ಏನಾದ್ರೂ ಸರ್ಕಾರ ಗುಡ್ ನ್ಯೂಸ್ ಕೊಟ್ಟಿದ್ರೆ annabhagya ಯೋಜನೆಯ ಬಗ್ಗೆ ವಿಡಿಯೋ ಮಾಡಿ ಅಂದ್ಬಿಟ್ಟು ತುಂಬಾ ಜನ ಕಮೆಂಟ್ ಮಾಡಿ ತಿಳಿಸ್ತಾ ಇದ್ರು. annabhagya ಯೋಜನೆಗೆ ಸಂಬಂಧಪಟ್ಟಂತೆ ಒಂದು ಸರ್ಕಾರ ಗುಡ್ ನ್ಯೂಸ್ ನ ಕೊಟ್ಟಿದ್ದಾರೆ. ಏನು ಆ ಗುಡ್ ನ್ಯೂಸ್ ಅನ್ನುವಂತ ಎಲ್ಲಾ ಸಂಪೂರ್ಣ ಮಾಹಿತಿನೂ ಕೂಡ ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ತಾ ಇರೋರು ಎಲ್ರಿಗೂ ಕೂಡ thank you so much ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಸರ್ಕಾರ ಏನ್ ಗುಡ್ ನ್ಯೂಸ್ ಕೊಟ್ಟಿದ್ದಾರೆ ಅನ್ನುವಂಥ ಸಂಪೂರ್ಣ ಮಾಹಿತಿನ ನೀವು ತಿಳ್ಕೋಬೇಕು ಅಂದ್ರೆ ವಿಡಿಯೋನ ಕೊನೆವರೆಗೂ ನೋಡಿ. ನೀವು ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡೋದ್ರಿಂದ ನಿಮ್ಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಯೋದಿಲ್ಲ. ಆದ್ರಿಂದ ವಿಡಿಯೋನ ಕೊನೆವರೆಗೂ ನೋಡಿ, ಮಾಹಿತಿನೂ ಕೂಡ ಸಂಪೂರ್ಣವಾಗಿ ತಿಳ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಸೊ ಎಲ್ಲರೂ ಕೂಡ annabhagya ಯೋಜನೆ ಏನಾದ್ರೂ ಗುಡ್ ನ್ಯೂಸ್ ಇದ್ರೆ ತಿಳಿಸಿ, ಬರೀ gruhalakshmi ಯೋಜನೆ ಬಗ್ಗೆನೇ ತಿಳಿಸ್ತೀರಾ, annabhagya ಯೋಜನೆಯ ಬಗ್ಗೆ ತಿಳಿಸ್ತಾನೆ ಇಲ್ಲ ಅನ್ಬಿಟ್ಟು ತಿಳಿಸಿದ್ರಿ. ಯಾಕಂದ್ರೆ ಸರ್ಕಾರ ಏನು ಕೂಡ ಅಪ್ಡೇಟ್ ಕೊಟ್ಟಿರ್ಲಿಲ್ಲ annabhagya ಯೋಜನೆಗೆ ಸಂಬಂಧಪಟ್ಟಂತೆ. ಆದ್ರೆ ಇವಾಗ annabhagya ಯೋಜನೆಗೆ ಸಂಬಂಧಪಟ್ಟಂತೆ ಸರ್ಕಾರ ಒಂದು ಗುಡ್ ನ್ಯೂಸ್ ನ ಕೊಟ್ಟಿದ್ದಾರೆ. ಸೊ ಏನು ಆ ಗುಡ್ ನ್ಯೂಸ್ ಅಂದ್ರೆ, ಇವಾಗ annabhagya ಯೋಜನೆಯ ಅಕ್ಕಿ ಹಣ ಬಂದಿಲ್ಲ ಅಲ್ವಾ? ಸೊ ಈಗ annabhagya ಯೋಜನೆಯ ಅಕ್ಕಿ ಹಣ ಬಂದಿಲ್ಲ, ಎಲ್ಲರೂ ಕೂಡ ಸರ್ಕಾರನ ಪ್ರಶ್ನೆ ಮಾಡ್ತಾ ಇದ್ದಾರೆ. ಸೊ annabhagya ಯೋಜನೆ ಏನಾದ್ರೂ ಕ್ಯಾನ್ಸಲ್ ಆಗೋಯ್ತಾ, ನೀವೇನು ಹಣ ಕೊಡ್ತಿಲ್ವಾ, ಅಂದ್ರೆ ಹಣ ಇಲ್ವಾ ಸರ್ಕಾರದಲ್ಲಿ ಅನ್ಬಿಟ್ಟು ತುಂಬಾ ಜನ ಸರ್ಕಾರಕ್ಕೆ ಕ್ವಶನ್ ಮಾಡ್ತಿದ್ರು. ಅಂಡ್ CM ಸಿದ್ದರಾಮಯ್ಯ ಸರ್ ಅವ್ರಿಗೂ ಕೂಡ ಕ್ವಶನ್ ಮಾಡಿ ಕೇಳ್ತಾ ಇದ್ರು. ಅವರು ಕೂಡ ಮಾಧ್ಯಮಗಳ ಮುಖಾಂತರ ಹಣ ನೀಡ್ತೀವಿ ಅಂದ್ಬಿಟ್ಟು ತಿಳಿಸಿದ್ರು. ಬಟ್ ಯಾವುದೇ ರೀತಿಯಾಗಿ ಹಣ ನೀಡಿರ್ಲಿಲ್ಲ. ಆದ್ರೆ ಇವಾಗ ಎಲ್ಲಾ ಜನಗಳು ಕೂಡ ಇವಾಗ gruhalakshmi ಯೋಜನೆ 15ನೇ ಕಂತಿಗೆ ಸಂಬಂಧಪಟ್ಟಂತೆ ಸೊ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ಮಾಧ್ಯಮಗಳ ಮುಖಾಂತರ ಸ್ವಲ್ಪ ಉಡಾಫೆ ಮಾತುಗಳನ್ನ ಹಾಡಿದ್ರು. ಈ ರೀತಿಯಾದಂತಹ ಉಡಾಫೆ ಮಾತನ್ನ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಹೇಳಿದ್ರಿಂದ ಸೊ ಎಲ್ಲರೂ ಕೂಡ ರೊಚ್ಚಿಗೆದ್ದಿದ್ದಾರೆ. ಸೊ ಇವಾಗ annabhagya ಯೋಜನೆ ಹಣ ಸಿಗ್ತಿಲ್ಲ, ಮತ್ತೆ ಈಗ ಸೊ gruhalakshmi ಯೋಜನೆ ಹಣ ಕೂಡ ನಾವು ಯಾವಾಗ ಹಣನ ಹಾಕ್ತೀವೋ ಅವಾಗ ನಿಮ್ಮ ಬ್ಯಾಂಕ್ ಖಾತೆಗೆ ಹಣ ಬರುತ್ತೆ ಅನ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ಸೊ ಈ ರೀತಿಯಾದಂತಹ ಮಾತನ್ನು ಕೂಡ ಆಡಿದ್ರು. ಆದ್ರಿಂದಾಗಿ ಎಲ್ಲರೂ ಕೂಡ ಇವಾಗ gruhalakshmi ಯೋಜನೆ ಹಣ ಇಲ್ಲ, ಜೊತೆಗೆ annabhagya ಯೋಜನೆ ಹಣ ಇಲ್ಲ, ಇವಾಗ ಏನ್ ಮಾಡ್ಬೇಕು, ಇವಾಗ ಕಾಂಗ್ರೆಸ್ ಸರ್ಕಾರದವರು ಅಧಿಕಾರಕ್ಕೆ ಬಂದಿರೋದು ಈ ರೀತಿಯಾದಂತಹ ಪಂಚ ಗ್ಯಾರಂಟಿಗಳನ್ನ ಜಾರಿಗೆ ತಗೊಂಡ್ ಬಂದೆ ಗೆಲುವನ್ನು ಕಂಡಿರುವಂತದ್ದು. ಸೊ ಆದ್ರಿಂದಾಗಿ ಈಗ ಅವರು ಏನ್ ಜಾರಿಗೆ ತಗೊಂಡ್ ಬಂದಿರ್ತಾರೆ ಯೋಜನೆ, ಅದನ್ನ ನಿರ್ವಹಿಸ್ಬೇಕಾಗತ್ತೆ. ಈಗ ನಿರ್ವಹಿಸಕ್ಕೆ ಆಗ್ಲಿಲ್ಲ ಅಂದ್ರೆ ಸೊ ಆ ಯೋಜನೆನ ಜಾರಿಗೆ ತಗೊಂಡ್ ಬರಬಾರ್ದು ಅಲ್ವಾ? ಸೊ ಆದ್ರಿಂದಾಗಿ ಎಲ್ಲರೂ ಕೂಡ ಅದೇ ರೀತಿಯಾಗಿ ಜನಸಾಮಾನ್ಯರು ಪ್ರಶ್ನೆ ಮಾಡಿದ್ದಂಥದ್ದು. ಆದ್ರಿಂದಾಗಿ CM ಸಿದ್ದರಾಮಯ್ಯ ಸರ್ ಅವರು ಇವಾಗ ಗುಡ್ ನ್ಯೂಸ್ ನೀಡ್ತಿದ್ದಾರೆ. ಇನ್ನೇನು ಕೆಲವೇ ದಿನಗಳಲ್ಲಿ annabhagya ಯೋಜನೆ ಹಣನ ನೀಡೇ ನೀಡ್ತೀವಿ, ಅತಿ ಶೀಘ್ರದಲ್ಲಿ annabhagya ಯೋಜನೆಯ ಹಣ ಬಂದು ಸೇರತ್ತೆ ಅಂದ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಸೊ ಅವರು ಒಂದ್ ತಿಂಗಳದಾದ್ರೂ ಕೊಡ್ಬೋದು ಅಥವಾ 2 ತಿಂಗಳದಾದ್ರೂ ಕೊಡ್ಬೋದು, ಇನ್ನು ಕೂಡ ಖಚಿತವಾಗಿ ಏನು ಮಾಹಿತಿ ನೀಡಿಲ್ಲ. ಒಟ್ಟಾರೆ ಅತಿ ಶೀಘ್ರದಲ್ಲಿ annabhagya ಯೋಜನೆಯ ಅಕ್ಕಿ ಹಣ ಸಿಗತ್ತೆ ಅಂದ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಡಿಸೆಂಬರ್ ತಿಂಗಳಲ್ಲೇ ಸಿಗುತ್ತೆ ಅನ್ನುವಂತಹ ಮಾಹಿತಿ ಕೂಡ ಇವಾಗ ಬರ್ತಾ ಇದೆ. ನೀವೇನೋ ಅಕ್ಕಿ ಹಣ ಅತಿ ಶೀಘ್ರದಲ್ಲೇ ಬರುತ್ತೆ ಅಂತ ಹೇಳ್ತಾ ಇದ್ದೀರಾ, ಬಟ್ ಯಾವ ದಿನಾಂಕದಲ್ಲಿ ಬರುತ್ತೆ ಅಂತ ತಿಳಿಸ್ತಾ ಇಲ್ಲ ಅಂದ್ಬಿಟ್ಟು ಕೆಲವೊಂದಷ್ಟು ಜನಕ್ಕೆ ಅನ್ನಿಸ್ಬೋದು. ಸೊ ಇನ್ನೂ ಕೂಡ ಯಾವುದೇ ರೀತಿಯಾಗಿ ದಿನಾಂಕನ ಫಿಕ್ಸ್ ಮಾಡಿಲ್ಲ ಸರ್ಕಾರ. ಸೊ ಒಟ್ಟಾರೆ ಅಂದ್ರೆ ಡಿಸೆಂಬರ್ ತಿಂಗಳಲ್ಲಿ ನೀಡ್ತೀವಿ ಅಂತ ತಿಳಿಸಿದ್ರೆ, ಆದ್ರೆ ಯಾವ ತಿಂಗಳದ ಅಕ್ಕಿ ಹಣ ನೀಡ್ತಾರೋ, 2 ತಿಂಗಳು ಅಕ್ಕಿ ಹಣ ನೀಡ್ತಾರೋ, 3 ತಿಂಗಳದು ಒಟ್ಟಿಗೆ ನೀಡ್ತಾರೋ ಇನ್ನೂ ಕೂಡ ಗೊತ್ತಿಲ್ಲ. ಒಟ್ಟಾರೆ ಒಂದು ಅತಿ ಶೀಘ್ರದಲ್ಲಿ ನಾವು ಎಲ್ರಿಗೂ ಕೂಡ annabhagya ಯೋಜನೆಯ ಅಕ್ಕಿ ಹಣ ವರ್ಗಾವಣೆ ಮಾಡ್ತೀವಿ ಅಂದ್ಬಿಟ್ಟು CM ಸಿದ್ದರಾಮಯ್ಯ ಸರ್ ಅವ್ರ ಕಡೆಯಿಂದ. ಸೊ ಈ ರೀತಿಯಾಗಿ annabhagya ಯೋಜನೆಯ ಅಕ್ಕಿ ಹಣ ಇಷ್ಟು ದಿನ ಆದ್ರೂ ಕೂಡ ಬಂದಿಲ್ಲದೆ ಇರೋ ಕಾರಣದಿಂದಾಗಿ ಎಲ್ಲರೂ ಕೂಡ annabhagya ಯೋಜನೆ ಕ್ಯಾನ್ಸಲ್ ಆಗಿದೆ ಅಂತಾನೆ ಅನ್ಕೊಂಡಿದ್ರು. ಎಲ್ಲರೂ ಅನ್ನೋದಕ್ಕಿಂತ ಈ ರೀತಿಯಾಗಿ ಹಣ ಕೊಡದೆ ಹೋದ್ರೆ ಸೊ ನಮಗೂ ಕೂಡ ಅದೇ ರೀತಿಯಾಗಿ ಅಲ್ವಾ ಅನ್ಸೋದು. ಇವಾಗ ಗೊತ್ತಿಲ್ಲದೆ ಇರೋರ್ಗೆ ಸೊ ಅದೇ ಅರ್ಥ ಮಾಡ್ಕೊಂತಾರೆ, ಓ ಕ್ಯಾನ್ಸಲ್ ಆಗಿದೆಯೇನೋ ಅದಕ್ಕೆ ಹಣ ಬರ್ತಾ ಇಲ್ಲ ಅಂದ್ಬಿಟ್ಟು. ಸೊ ಯಾವುದೇ ರೀತಿಯಾಗಿ ಸರ್ಕಾರ ತಿಳಿಸ್ತಾ ಇರುವಂತಹ ಮಾಹಿತಿಯ ಪ್ರಕಾರ ಯಾವುದೇ ರೀತಿಯಾಗಿ ಯಾವ ಯೋಜನೆನೂ ಕೂಡ ಕ್ಯಾನ್ಸಲ್ ಮಾಡಿಲ್ವಂತೆ. ಸೊ ಏನೋ ಒಂದು ಹಣದ ಸಮಸ್ಯೆಯಿಂದ ಆಗಿರ್ಬೋದು, ಮತ್ತೊಂದು ಈ ರೀತಿಯಾದಂತಹ ಸಮಸ್ಯೆಗಳು ಇರುತ್ತೆ. ಸೊ ಅದರಿಂದಾಗಿ ಇವಾಗ ತಾಂತ್ರಿಕ ದೋಷ ಅಂತ ತಿಳಿಸ್ತಾರೆ. ಈ ರೀತಿಯಾದಂತಹ ಸಮಸ್ಯೆಗಳಿಂದಾಗಿ ಹಣ ಬರ್ತಾ ಇಲ್ಲ ಅಂದ್ಬಿಟ್ಟು ಸರ್ಕಾರದವರು ತಿಳಿಸಿದ್ರು. ಇವಾಗ ಅತಿ ಶೀಘ್ರದಲ್ಲೇ ಎಲ್ರಿಗೂ ಕೂಡ annabhagya ಯೋಜನೆಯ ಅಕ್ಕಿ ಹಣ ಸಿಗುತ್ತೆ ಅಂದ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಇಷ್ಟು ದಿನ ಸೊ annabhagya ಯೋಜನೆಯ ಬಗ್ಗೆ ಏನೂ ಕೂಡ ನ್ಯೂಸ್ ಇರಲಿಲ್ಲ. ಅಂದ್ರೆ ಅಕ್ಕಿ ಹಣ ನೀಡ್ತೀವಿ ಅನ್ನೋದು ಕೂಡ ಮಾಹಿತಿ ಇರಲಿಲ್ಲ. ಇಂಥ ದಿನದಲ್ಲಿ ಬರುತ್ತೆ, ಈ ತಿಂಗಳಲ್ಲೇ ಬರುತ್ತೆ ಅನ್ನೋದು ಕೂಡ ಮಾಹಿತಿ ಇರಲಿಲ್ಲ. ಆದ್ರೆ ಇವಾಗ ಸದ್ಯಕ್ಕೆ ಅತಿ ಶೀಘ್ರದಲ್ಲೇ ಎಲ್ರಿಗೂ ಕೂಡ annabhagya ಯೋಜನೆಯ ಅಕ್ಕಿ ಹಣ ಸಿಗತ್ತೆ ಅಂದ್ಬಿಟ್ಟು ಸೊ CM ಸಿದ್ದರಾಮಯ್ಯ ಸರ್ ಅವರು ಕೂಡ ತಿಳಿಸ್ತಾ ಇದ್ದಾರೆ. ಎಷ್ಟು ಕಂತಿಂದು ಅಂದ್ಬಿಟ್ಟು ಕಾದ್ ನೋಡ್ಬೇಕಾಗಿದೆ. ಯಾವ ದಿನಾಂಕದಲ್ಲಿ ಬರುತ್ತೆ, ಯಾವ ತಿಂಗಳು ಅಕ್ಕಿ ಹಣ ಬರುತ್ತೆ ಅಂತ ಏನಾದ್ರೂ ಗೊತ್ತಾದ್ರೆ ಸೊ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಂತೀನಿ. ಸದ್ಯಕ್ಕೆ ಯಾವುದೇ ರೀತಿಯಾಗಿ ಇಂಥ ದಿನಾಂಕದಲ್ಲೇ ಬರುತ್ತೆ ಅನ್ನುವಂತಹ ಮಾಹಿತಿ ಇಲ್ಲ. ಸೊ ಒಟ್ಟಾರೆ ನಿಮ್ಗೆ ಅಕ್ಕಿ ಹಣ ಅತಿ ಶೀಘ್ರದಲ್ಲೇ ಸಿಗುತ್ತೆ ಅಂದ್ಬಿಟ್ಟು ಸರ್ಕಾರದ ಕಡೆಯಿಂದ ಗುಡ್ ನ್ಯೂಸ್ ಸಿಗ್ತಾ ಇರುವಂತದ್ದು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, annabhagya ಯೋಜನೆಯ ಅಕ್ಕಿ ಹಣ ಯಾವಾಗ ಬರುತ್ತೆ ಅನ್ನುವಂಥ ಎಲ್ಲಾ ಸಂಪೂರ್ಣ ಮಾಹಿತಿನೂ ಕೂಡ ನಾನು ಈ ವಿಡಿಯೋದಲ್ಲಿ ತಿಳಿಸಿದ್ದೇನೆ ಅಂತ ಭಾವಿಸ್ತೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಶೇರ್ ಮಾಡಿ, ಅವ್ರಿಗೂ ಕೂಡ ಈ ವಿಷಯದ ಬಗ್ಗೆ ಮಾಹಿತಿ ತಿಳಿಲಿ ಶೇರ್ ಮಾಡುವ ಮುಖಾಂತರ ತಿಳಿಸಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.